ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ ನೈನ್ ತರ್ಟಿಯಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ನಮ್ಮ ಊರಲ್ಲಂತೂ ಸಖತ್ ಕೂಲಾಗಿದೆ ವೆದರು. ಯಾಕಂದರೆ ನಿನ್ನೆ ಅಂತೂ ಸಿಕ್ಕಾಬಟ್ಟೆ ಮಳೆ ರಾತ್ರಿ. ನೋಡಿ ಇನ್ನೂ ಹೇಗಿದೆ ಒಂಬತ್ತುವರೆ ಆದ್ರೂ ವೆದರ್ ಅಂತ ಹೇಳ್ಬಿಟ್ಟು. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಮಳೆ. ನಾನು ಅಂದ್ಕೊಂಡೆ ರಾತ್ರಿ ಅಬ್ಬಾ ಊರೇ ಕೊಚ್ಕೊಂಡು ಹೋಗುತ್ತೇನೋ ಅಂತ, ಅಷ್ಟು ಮಳೆ ಅಂದರೆ ಮಳೆ ಬಂತು. ಸೊ ಇಷ್ಟೆಲ್ಲ ಮಳೆ ಬಂದಮೇಲೆ ತೋಟದಲ್ಲಿ ನಿನ್ನೆ ಏನು ಕೆಲಸ ಪೈಪೆಲ್ಲ ಸುತ್ತಿಟ್ಟಿದ್ವಿ ಡ್ರಿಪ್ಪಿಂದು, ಅದ್ರದ್ದು ಇವತ್ತು ಬ್ರಷ್ ಕಟ್ ಹೊಡಿಬೇಕಾಗಿತ್ತು. ನನಗಂತೂ ನಿನ್ನೆಯಿಂದ ಹೈ ಫೀವರು ಫೀವರು ಮತ್ತು ಸಖತ್ತು ತಲೆನೋವು, ಸಖತ್ತು ಸುಸ್ತು ಬೇರೆ. ಸೊ ಹಾಗಾಗಿ ನಾನು ಹೊಡಿಯೋದು ಬೇಡ ಅಂತ ಹೇಳಿಬಿಟ್ಟು ಬ್ರಷ್ ಕಟ್ ಹೊಡಿಯೋರು ಸಿಗ್ತಿಲ್ಲ, ಟ್ಯಾಕ್ಟ್ರ್ ಓಡಿಸೋಣ ಅಂತಿದ್ದೀವಿ. ಇವತ್ತು ಬರ್ತಾರೋ ಇಲ್ಲೋ ನೋಡಬೇಕು. ತೋಟದಲ್ಲಿ ಏನಾಗಿದೆ ಮಳೆ ಬಂದು ಅಂತ ನೋಡಬೇಕು. ಈಗಷ್ಟೇ ಪೂಜೆ ಮಾಡಿಕೊಂಡೆ, ಸ್ವಲ್ಪ ತಿಂಡಿ ತಿಂದೆ, ಮ್ಯಾಗಿ ಮಾಡಿಕೊಟ್ಟಿದ್ರಮ್ಮ, ಮ್ಯಾಗಿನ ತಿಂದೆ. ಉಪ್ಪಿಟ್ಟು ಮಾಡಿದರು, ಯಾಕೋ ನನಗೆ ಸೇರಲಿಲ್ಲ, ಹಾಗಾಗಿ ಮ್ಯಾಗಿ ಮಾಡಿಸ್ಕೊಂಡು ತಿಂದೆ. ಇವಾಗ ನಾನು ರಾಹುಲ್ ಅವರು ತೋಟಕ್ಕೆ ಹೊರಡಬೇಕು. ತೋಟಕ್ಕೆ ಹೊರಟು ಏನಾಗಿದೆ, ಟ್ಯಾಕ್ಟ್ರ್ ಓಡಿಸ್ಬೋದಾ, ತುಂಬ ಮಳೆಯಾಗಿ ನೀರು ನಿಂತಿದ್ರು ಟ್ಯಾಕ್ಟ್ರೆಲ್ಲ ಸಿಗಾಕೊಂಬಿಡತ್ತೆ ಚಕ್ರ ಎಲ್ಲ ಅಂದ್ಬಿಟ್ಟು ನೋಡಬೇಕಲ್ಲ ಹೋಗಿ ಏನಾಗತ್ತೆ ಇವತ್ತು ಅಂತ. ಸೊ ಬನ್ನಿ ತೋಟಕ್ಕೆ ಹೋಗೋಣ.
ಇವಾಗ ತೋಟಕ್ಕೆ ಹೊರಡ್ತಾ ಇದ್ದೀವಿ. ತುಂಬ ಥಂಡಿ ಇದೆ, ಮಳೆ ಬಂದಿತ್ತಲ್ವ, ಸೊ ಹಾಗಾಗಿ ಗಾಡೀಲಿ ಪೆಟ್ರೋಲ್ ಖಾಲಿಯಾಗಿತ್ತು, ಪೆಟ್ರೋಲ್ ಹಾಕಿಸ್ಕೊಂಡು ತೋಟಕ್ಕೆ ಬಂದ್ವಿ. ನೋಡಿ ಟ್ಯಾಕ್ಟರ್ ಓಡ್ಸೋಕ್ಕೂ ಮುಂಚೆ ಹೇಗಿದೆ ತೋಟ ಅಂತ ಹೇಳಿಬಿಟ್ಟು, ಆಫ್ಟರ್ ಬಿಫೋರು ಯಾವ ಥರ ಇರತ್ತೆ ಅಂತ ಹೇಳಿಬಿಟ್ಟು ನಾನು ವಿಡಿಯೋ ಮಾಡಿ ಹಾಕ್ತೇನೆ.
ನೋಡಿ ತೋಟಕ್ಕೆ ಬಂದ್ವಿ. ಟ್ಯಾಕ್ಟ್ರಿ ಓಡ್ಸೋಕ್ಕೆ ಹೇಳಿದ್ವಲ್ಲ, ಅವರು ಬಂದಿಲ್ಲ ಇನ್ನು ಟ್ಯಾಕ್ಟ್ರಿ ಅವರಿಗೆ, ಅದಕ್ಕೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಬಂದು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ವಿ, ತುಂಬ ಕಸ ಆಗಿತ್ತು, ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಮುಗಿಸ್ಕೊಂಡೆ. ಸೊ ಇವಾಗಷ್ಟೇ ಪೂಜೆ ಮಾಡಿದೆ. ಅದಾದಮೇಲೆ ಹೊಟ್ಟೆ ಹಶ್ವಾಗ್ತಾಯಿತ್ತು, ತಿಂಡಿಗೆ ಏನಾದರೂ ಮಾಡೋಣ, ಅವ್ರಿಗೂ ಕೂಡ ತಿಂಡಿ ಕೊಡಬೇಕಲ್ವ ಅಂತ ಹೇಳಿಬಿಟ್ಟು ಕಾಫಿ ಮನೇಲೇ ಮಾಡ್ಕೊಬಂದಿದ್ದೆ. ನೋಡಿ ಕಾಫಿ ಮಾಡ್ಕೊಬಂದಿದ್ದೆ, ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು ಈ ತಿಂಡಿ ಚಿತ್ರಾನ್ನದ ಗೊಜ್ಜು ಮಾಡಿಟ್ಟಿದ್ದೀವಿ. ಇಲ್ಲಿ ರೈಸ್ ಮಾಡಿಟ್ಟಿದ್ದೀನಿ ನೋಡಿ, ಈ ಪ್ರೆಷರ್ ಹೋಗ್ತಾ ಇದೆ. ಸೊ ತಿಂಡಿ ಬಂದ್ಬಿಟ್ಟು ಚಿತ್ರಾನ್ನ, ನಾವು ಮಾಡಿದ್ದು ಅವರು ಪಲಾವೆಲ್ಲ ಇಷ್ಟ ಆಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಚಿತ್ರಾನ್ನ, ಬಿಸಿ ಬಿಸಿ ಅನ್ನ ನೋಡಿ ಒಂದು ಸ್ವಲ್ಪ ತಾರದ ಮೇಲೆ ಅನ್ನ ಕಲಿಸ್ಬೇಕು. ಕಾಫಿ ಏನು ಕುಡ್ದಿಲ್ಲ, ಅವರು ಬಂದಾಗ ಅವರಿಗೆ ಕಾಫಿ ಕೊಟ್ಬಿಟ್ಟು ತಿಂಡಿ ಕೊಟ್ಟೆ ಆಮೇಲೆ ಕೆಲಸ ಶುರು ಮಾಡೋದು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಅವರು ಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಬಂದಿಲ್ಲ. ವೆದರ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ, ಸಖತ್ತು ಕೂಲಾಗಿದೆ. ನೋಡಬೇಕು ಮಳೆ ಬರದೇ ಇದ್ರೆ, ಅಂದರೆ ಟ್ಯಾಕ್ಟ್ರ್ ಓಡ್ಸೋ ಗಂಟ ಮಳೆ ಬರದೇ ಇದ್ರೆ ಸಾಕು. ಪೂಜೆ ಅಂತೂ ಆಗಿದೆ, ನೋಡೋಣ ಹೆಂಗಾಗತ್ತೆ ಇವತ್ತಿನ ಕೆಲಸ ಅಂತ. ಅವರು ಬಂದಿದ ತಕ್ಷಣ ಕೆಲಸ ಶುರು ಮಾಡೋದು. ಕಾಫಿ ಕೊಡ್ತೀವಿ, ತಿಂಡಿ ಚಿತ್ರಾನ್ನ, ಹೊಟ್ಟೆ ಹಶ್ವಾಗ್ತಾಯಿದೆ, ತಿನ್ಕೊಂಬಿಡ್ತೀವಿ ಇವಾಗ. ನೋಡಿ ಕೆಲಸದವ್ರು ಮಾತ್ರ ಟೈಮಿಗೆ ಕರೆಕ್ಟಾಗಿ ಬರೋದೇ ಇಲ್ಲ. ಸೊ ಅವ್ರಿಗೋಸ್ಕರ ಕಾದು ಕಾದು ಸಾಕಾಗೋಯ್ತು. ಅವ್ರಿಗೆ ಫೋನ್ ಮಾಡಿದ್ದೆ, ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ ಅಂದರು. ಅಷ್ಟೊತ್ತಿಗೆ ನಾವು ತಿಂಡಿ ತಿನ್ಕೊಬಿಡೋಣ, ಅವ್ರು ಬಂದಾಗ ತಿಂಡಿ ಕೊಡೋಣ ಅಂತ ಹೇಳ್ಬಿಟ್ಟು ತಿಂಡಿ ಕೂತಿದ್ದೀವಿ. ಇಲ್ಲಿ ನೋಡಿ ಚಿತ್ರಾನ್ನ ಕಲಸಿ ಇಷ್ಟೊಂದು ನಾನೇ ಏನು ತಿನ್ನಲ್ಲ, ಇಷ್ಟು ಹಾಕ್ಕೊಂಡಿದ್ದೀವಿ. ಸೊ ಇದನ್ನು ಇವಾಗ
ಬ್ಯಾಟಿಂಗ್ ಮಾಡುವಂಥ ಟೈಮು ನೋಡಿ. ಸೂಪರಾಗಿರೋಂಥ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ. ಇವಾಗ ಫಸ್ಟು ತಿನ್ಬಿಟ್ಟು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ನಾನು ನಿಮಗೆ ಟೇಸ್ಟ್ ಹೇಳ್ತೀನಿ ತಡೀರಿ ಹೇಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ತೋಟದಲ್ಲಿ ಮಾಡಿರೋಂಥ ಚಿತ್ರಾನ್ನ ನಿಜವಾಗ್ಲೂ ಚೆನ್ನಾಗಿದೆ. ಹೊಟ್ಟೆ ಹಸಿವು ಅದಕ್ಕೂ ಸೂಪರಾಗಿರುತ್ತೆ.
ಹಂಗೆ ಚಿತ್ರಾನ್ನಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕೋಬೇಕು, ಅದನ್ನ ನೆಂಚ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಅದಕ್ಕೆ ಸಾಕಾಗೋದು ಚೆನ್ನಾಗಿದೆ. ಹ್ಞೂ ಅದು ತಿಂಡಿ ತಿಂದು ಮುಗಿಸಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ನೀವು ವಿಡಿಯೋ ನೋಡ್ತಿದ್ರೆ ಹೋಗಿ ಏನಾದ್ರು ಸ್ವಲ್ಪ ತಿನ್ಕೊಂಬನ್ನಿ.
ಬಿಫೋರ್ ಹೇಗಿದೆ ಅಂತ ಹೇಳ್ಬಿಟ್ಟು ತೋಟ ಫುಲ್ಲು ಎಲ್ಲ ಕಳೆ ಬೆಳ್ಕೊಂಡು ನಮಗೆ ನೀಟಾಗಿ ಅಡಿಕೆ ಗಿಡ ಎಷ್ಟು ಗ್ರೋತ್ ಆಗಿದೆ, ಹೇಗೆ ಬಂದಿದೆ ಅನ್ನೋದೇ ಗೊತ್ತಾಗಲ್ಲ. ಕಾಣಿಸ್ತಾ ಇದೆಯಾ ನೋಡಿ. ಇದು ಬಂದ್ಬಿಟ್ಟು ಕೆಳಗಡೆ ಬದ, ಅಂದರೆ ಮನೆ ಹತ್ರ ಇದೆಯಲ್ವಾ ಆ ಬದ. ಒಟ್ಟು ನಾಲ್ಕು ಬದ ಇರೋದು, ನಾಲ್ಕು ಬದ ಮಾಡ್ಕೊಂಡಿದ್ದೀವಿ. ಪುಟ್ ಪುಟ್ಟದ್ದು ಒಂದು ಆರೇಳು ಬದ ಇತ್ತು, ಅದೆಲ್ಲ ತೆಗ್ಸಿ ನಾಲ್ಕು ಬದ ಮಾಡಿರೋದು. ನೋಡಿ ಎಲ್ಲಿ ನೋಡಿದ್ರು ಬರೀ ಬಾಳೆ ಕಾಣಿಸ್ತಾ ಉಂಟಲ್ಲ ನಮಗೆ. ರಾಹುಲ್ ಅವ್ರು ಹೇಳ್ತಿದ್ದಾರೆ ಚಿಕ್ಕ ಚಿಕ್ಕ ಬಾಳೆ ಬಂದಿರೋದೆಲ್ಲ ತೆಗ್ಸ್ಬಿಡೋಣ, ಸುಮ್ಮನೆ ಟ್ಯಾಕ್ಟ್ರು ಓಡಿಸ್ಬೋದು, ಇದಿದ್ರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು. ನಾನು ಮಮ್ಮಿ ಬೇಡ ಇರಲಿ, ಇದು ತೆಗ್ಸೋದು ಬೇಡ, ಎಷ್ಟುದು ಇರತ್ತೆ ಇರಲಿ, ನೆಕ್ಸ್ಟ್ ಇಯರ್ ತೆಗ್ಸೋಣ ಅಂತ. ಇಬ್ರಿಗೂ ಇಷ್ಟವರೆಗೂ ಅದೇ ವಾದ ವಿವಾದ ನಡೀತಾ ಇತ್ತು. ಪುಟ್ ಪುಟ್ಟ ಮತ್ತೆ ಇದೆಲ್ಲ ಹೊಡಿಯೋಕ್ಕೆ, ಬ್ರಷ್ ಕಟ್ ಹೊಡಿಯೋಕ್ಕೆ ಕಷ್ಟ ಆಗುತ್ತಮ್ಮ ತೆಗ್ಸೋಣ ಅಂತ ಅವರು. ಇಲ್ಲ ಇರಲಿ ಅಂತ ನಾನು. ಸೊ ನೋಡಿ ಇದು ಬಂದ್ಬಿಟ್ಟು ಆ ಮೇಲ್ಗಡೆಯಿಂದ ಎರಡನೇ ಬದ, ಅಂದರೆ ಕೆಳಗಿಂದ ಮೂರನೇ ಬದ. ಈ ಗಿಡ ನೋಡಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಅದ್ರ ರೆಡ್ ಮೇಟ್ಸ್ ಇದು ಬಂದು ಗಿಡ ಎಲ್ಲ ಒಣಗ್ದಂಗೆ ಆಗ್ಬಿಟ್ಟಿದೆ. ಆದರೆ ಮಳೆ ಅಂತೂ ಚೆನ್ನಾಗಾಗಿದೆ. ನಿನ್ನೆ ಸಖತ್ ಮಳೆ ಆಗಿತ್ತು, ನೀರು ನಿಂತಿರತ್ತೆ ಬೇಡ ಹೊಡೆಯೋದು ಅಂತ ಹೇಳ್ಬಿಟ್ಟು ಇವತ್ತು ಬರ್ತೀನಿ ಅಂದರು. ನೋಡಿದ್ರೆ ಇವಾಗ ಇಷ್ಟು ತಡ ಮಾಡ್ತಾ ಇದ್ದಾರೆ. ವೆದರ್ ನೋಡ್ತಾ ಇದ್ದಾರಲ್ಲ ಹೇಗಿದೆ ಅಂತ ನೋಡಿ. ಇಲ್ಲಿಂದ ಫುಲ್ಲು ಎಲ್ಲ ಬದನೂ ಕಾಣತ್ತೆ, ಅಂದರೆ ಎರಡನೇ ಬದ ಮೂರನೇ ಬದ ಎಲ್ಲ ಕಾಣತ್ತೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಬಾಳೆ ಆ ಮಿಡ್ ಒಂದು ಲೈನಲ್ಲಂತೂ ಎರಡನೇ ಬದದಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲೆಲ್ಲಿ ಚಿಕ್ಕದಿದೆ ಅದೆಲ್ಲ ತೆಗಿಸ್ಬೇಕು ಅಂತಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ. ಅದಕ್ಕೆ ನಾಡನ್ನು ಟ್ಯಾಕ್ಟರ್ ಓಡಿಸ್ಬೇಕಾರೆ ಇಲ್ಲೇ ನಿಂತ್ಕೋತೀನಿ ಮತ್ತು ತೆಗಿಸ್ಬಿಡ್ತಾರೆ ಅಂತ ಅಂತಿದ್ದೀನಿ. ನೋಡಬೇಕು ಏನಾಗತ್ತೆ ಅಂತ. ಹೇಗಿದೆ ಅಲ್ವಾ ನೋಡಿ. ಈಗ ಶುರು ಮಾಡಿದ್ದಾರೆ. ಫಸ್ಟ್ ಇಲ್ಲಿಂದ ಶುರು ಆಗಿದೆ ಟ್ಯಾಕ್ಟ್ರಿ ಹೊಡೆಯುವಂಥ ಕೆಲಸ. ಕಾಣಿಸ್ತಾ ಇದೆಯಾ? ಅಲ್ಲಿ ರಾಹುಲ್ ಅವರು ಹೋಗಿ ನೋಡ್ಕೊತಾರೆ, ಪೈಪೆಲ್ಲ ಇರತ್ತಲ್ಲಿ. ಸೊ ಹಂಗಾಗಿ ಹುಷಾರಾಗಿ ನೋಡ್ಕೋಬೇಕಲ್ಲ, ನೋಡ್ತಾರೆ.
ಸ್ಟಾರ್ಟಿಂಗ್ ಫಸ್ಟ್ನೇ ಬದದಲ್ಲೇ ಒಂದು ಪೈಪ್ನ ಹೊಡೆದಾಕಿದ್ರು. ನಾ ಎಷ್ಟು ಕೇರ್ಫುಲ್ಲಾಗಿದ್ರೂ ಕೂಡ ಏನಾದರೂ ಒಂದು ಪ್ರಾಬ್ಲಮ್ ಆಗೇ ಆಗಿರುತ್ತೆ. ಇಬ್ಬಿಬ್ಬರು ನಿಂತಿದ್ದೀವಿ, ಅವರು ಒಂದೇ ಸರಿ ಹೋಗಿ ಗುದ್ದಿ ಅದು ಒಡೆದೇ ಹೋಯಿತು. ಸೊ ಅದಕ್ಕೆ ನಾನು ರಾಹುಲ್ ಅವರು ಇಬ್ಬರು ನಿಂತಿದ್ದೀವಿ ಈ ಕಡೆ ಪೈಪ್ ಎತ್ತಾಕ್ಲಿಕ್ಕೆ ಅಂತ. ಇವಾಗ ಎರಡನೇ ಬದ ಸ್ಟಾರ್ಟ್ ಮಾಡಬೇಕು.
ಆಯ್ತು, ಇವಾಗಲೇ ಎರಡನೇ ಬದ ಹೊಡಿತಾ ಇದ್ದಾರೆ. ಎರಡನೇ ಬದದಲ್ಲಿ ಫಸ್ಟ್ನೇ ಲೈನು. ಸೊ ನೋಡಿ ಇಲ್ಲೆಲ್ಲ ಪೈಪ್ ಇದೆಯಲ್ವಾ, ಇದೆಲ್ಲ ನೋಡ್ಕೊಬೇಕು ನಾವು. ಆ ಬದ ಎಲ್ಲ ಹೊಡ್ದಿದ್ದಾರೆ. ಯಪ್ಪ ದೇವ್ರೆ, ಈ ಸೆಕೆಲೂ ಈ ಸಾರಿ ಈ ಚಳಿಲೂ ಕೂಡ ಸೆಟ್ ಆಗ್ತಾ ಇದೆ ನೋಡಿ ಹೆಂಗೆ. ಇನ್ನ ಹೊಡಿಬೇಕಿದು, ಹೊಡಿತಾ ಇದ್ದಾರೆ. ಮದ್ ಮಧ್ಯ ಬಾಳೆ ಇದೆಯಲ್ವಾ, ಸೊ ಹಾಗಾಗಿ ನೀಟಾಗಿ ಬರಲ್ಲ, ಬಟ್ ಟ್ರೈ ಮಾಡ್ಬೋದು. ನೋಡಿ ಈ ಲೈನ್ ಎಲ್ಲ ಆಗ್ಲೇ ಅಲ್ಲೆಲ್ಲ ಹಕ್ಕಿ ಪಕ್ಷಿ ಎಲ್ಲ ಬಂದ್ಬಿಟ್ಟಿದೆ, ಕಾಣಿಸ್ತಾನೆ ಇಲ್ಲ ಅಲ್ಲ ಟ್ರ್ಯಾಕ್ಟ್ರು ಅಲ್ಲಿದೆ ನೋಡಿ, ಕಾಣಿಸ್ತಾ ಇದೆಯಾ ಇವಾಗ? ಹ್ಮ್ ಹೊಡಿತಾ ಇದ್ದಾರೆ ಈಗ. ಈ ಪೈಪ್ಗಳೆಲ್ಲ ತೆಗ್ದಾಕೋಬೇಕು ಅವ್ರು ಬಂದಾಗ, ಮತ್ತೆ ಟ್ರ್ಯಾಕ್ಟರ್ ಸಿಗಾಕೊಂಡ್ಬಿಡುತ್ತೆ. ಸೊ ಹಂಗಾಗಿ ಎಲ್ಲ ಫುಲ್ಲು ತೆಗ್ದು ಹಾಕಿದ್ರೇನೆ ಸರಿ ಹೋಗೋದು. ನೋಡಿ ಇಷ್ಟಲ್ಲಿ ಕಾಣಿಸ್ತಾನೆ ಇಲ್ಲ ಅಲ್ಲ ಟ್ರ್ಯಾಕ್ಟರ್ ಓಡ್ಸೋರು ಪಾಪ. ಇಲ್ಲ ಇದೀನಿ ನಾನು. ಹಾ, ಈಗ ಆ ಮೂರನೇ ಬದಕ್ ಬಂದಿರೋದು ಇವಾಗ. ನೋಡಿ ಹೆಂಗ್ ಕಾಣಿಸ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆಯಾ ಹಕ್ಕಿ ಪಕ್ಷಿ ಎಲ್ಲ ಹೆಂಗೆ ಇದಾವೆ ಅಂತ ಹೇಳ್ಬಿಟ್ಟು ನೋಡಿ. ಆ ಇವರು ನನ್ನ ತಮ್ಮವರ, ನನ್ನ ಬ್ರದರ್ ಅವರ ಫ್ರೆಂಡು. ಸೊ ತುಂಬಾ ಚೆನ್ನಾಗಿ ಓಡಿಸ್ತಾ ಇದಾರೆ, ನೀಟಾಗಿ ಹೊಡ್ಕೊಡ್ತಾ ಇದಾರೆ. ಕೇರ್ಫುಲ್ ಆಗಿ ಪೈಪ್ ಎಲ್ಲ ಎಲ್ಲಿದೆ ಅಂತ ನೋಡ್ಕೊಂಡು. ಆಗ್ಲೇ ಅಲ್ಲಿ ಬಾತುಕೋಳಿ, ಕೊಕ್ರೆ ಕೊಕ್ರೆ ಹಕ್ಕಿ ಪಕ್ಷಿಗಳೆಲ್ಲ ಬಂದ್ಬಿಟ್ಟಿದೆ ತಿನ್ನಕ್ಕೆ. ನೋಡಿ ಇವ್ರೆ ಚೆನ್ನಾಗಿ ಹೊಡಿತಾ ಇದಾರೆ. ಸ್ಟಾರ್ಟ್ ಆಗಿದೆ ಈಗ ಮೂರನೇ ಬದ.
ಈಗ ನಾಲ್ಕನೇ ಬದ ಅಂದರೆ ಕೊನೆ ಬದ ಏನಿದೆ ಅದು ಎರಡು ಬದನ ಸೇರಿಸಿ ಮಾಡಿರೋದು. ಸೊ ಹಾಗಾಗಿ ಸ್ವಲ್ಪ ದೊಡ್ಡದೇ ಇದೆ, ಹುಷಾರಾಗಿ ಓಡಿಸ್ಬೇಕು. ಅದು ತುಂಬ ಪೈಪ್ ಲೈನ್ ಎಲ್ಲ ಹೋಗಿದೆಯಲ್ಲ, ಹುಷಾರಾಗಿ ಓಡಿಸ್ಬೇಕು. ಮೇಲೆ ಎಲ್ಲ ಏನು ಮೂರು ಬದ ಕ್ಲೀನ್ ಆಗಿದೆ, ಅಲ್ಲಿ ನೋಡಿ ಎಷ್ಟು ಹಕ್ಕಿ ಪಕ್ಷಿಗಳೆಲ್ಲ ಬಂದು ಆ ಎರೆಹುಳ ಇರತ್ತಲ್ಲ ಅದೆಲ್ಲ ತಿನ್ನೋಕೆ ಬಂದುಬಿಟ್ಟಿದ್ದಾವೆ. ಸೊ ನಾಲ್ಕನೇ ಬದ ಹೊಡಿತಾ ಇದ್ದಾರೆ. ಇಷ್ಟು ದಿನ ಫುಲ್ ಅದು ಏನು ಎಲ್ಲ ಕಳೆ ಬೆಳ್ಕೊಂಡಿರತ್ತ, ಗಿಡ ಅಷ್ಟು ಕಾಣಿಸ್ತಿರಲ್ಲ. ಈಗ ಓಡಿಸ್ತಿದ್ರೇ ಖುಷಿ ಖುಷಿ ಆಗ್ತಿರತ್ತೆ. ಆದರೆ ಆ ಪೈಪೆಲ್ಲ ಅವರು ತುಂಬ ಗಿಡದ ಹತ್ರನೇ ನೀಟಾಗಿ ಹೊಡಿತಾ ಇದ್ದಾರಾ, ಆ ಪೈಪೆಲ್ಲ ತೆಗ್ದು ಹಾಕೋಬೇಕು. ಬರೀ ಹಾಗೆ ಇಟ್ಟು ಸುಮ್ಮನೆ ನಿಂತ್ಕೊಂಡ್ರೆ ಆಗಲ್ಲ. ಅದನ್ನು ನಡೀತಾ ಇದೆ. ಬಾಳೆನೇ ಜಾಸ್ತಿ ಕಾಣಿಸ್ತಿದೆ ಅಲ್ವಾ ಅಡಿಕೆಗಿಂತ, ಅಡಿಕೆನ ಸ್ವಲ್ಪ ದೊಡ್ಡದಾಗಬೇಕಲ್ಲ. ಸೊ ಹಾಗಾಗಿ ಕೆಲಸ ನೋಡಿ ಈ ಥರ ನಡೀತಾ ಇದೆ. ಇನ್ನೇನು ಮನೆ ಮುಂದೆ ಏನು ಗಿಡಗಳಿದೆ ಅಲ್ಲಿ ಹೊಡಿತಾ ಇದ್ದಾರೆ. ಇನ್ನೇನು ಮನೆ ಹತ್ತತ್ರ ಬರ್ತಾ ಇದೆ, ಕೆಲಸ ಆಲ್ಮೋಸ್ಟು ಆಗ್ತಾ ಇದೆ. ಮತ್ತು ಆ ಕಡೆ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಗಿಡ ನೆಟ್ಟಿರಲಿಲ್ಲ, ಮಳೆ ಬಂದರೆ ನೀರೆಲ್ಲ ನಿಲ್ಲತ್ತೆ ಅಂತ ಆ ಸೈಡು ಎಲ್ಲ ಒಡೆಸಿ ಮತ್ತೆ ಗಿಡ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಈ ಸೈಡೆಲ್ಲ ಹಾಗೆ ಖಾಲಿ ಬಿಟ್ಟಿದ್ವಲ್ಲ, ಸೊ ಅಲ್ಲಿ
ಶರ್ಬತ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಟ್ರ್ಯಾಕ್ಟರ್ ಹೊಡೆದಾಗಿದ ತಕ್ಷಣ ಶರ್ಬತ್ ಕೊಡೋಣ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣಿನ ಶರ್ಬತ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಹೆಂಗ್ ಅಂಟ್ಕೊಂಡ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಎಲ್ಲ.
ತುಳಿತಾ ಇದ್ದಾರೆ ನಾ ನೋಡಿ, ಕೆಲಸ ಮುಗಿಸಿ ಓಡ್ತಾ ಇದ್ದಾರೆ ನೋಡಿ. ಟ್ಯಾಕ್ಟ್ರೆಲ್ಲ ಓಡ್ಸಾಯ್ತು. ಇನ್ನು ಬ್ರಷ್ ಕಟರಲ್ಲಿ ನಾವು ಏನು ಬೇಲಿ ಸಂಧಿ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಹೊಡ್ಕೊಬೇಕು. ಇವಾಗ ಊಟದ ಟೈಮು ಆಗಲೇ ಮಧ್ಯಾಹ್ನ ಎರಡು ಕಾಲಾಯಿತು. ಸೊ ಇವಾಗ ಊಟಕ್ಕೆ ಸ್ವಲ್ಪ ಬೆಳಗ್ಗೆದು ಚಿತ್ರಾನ್ನ ಚಿತ್ರಾನ್ನ ಇದೆ, ಅದು ಸ್ವಲ್ಪ ವೈಟ್ ರೈಸ್ ಇದೆ, ಅದಕ್ಕೆ ಮೊಸರನ್ನ ಮಾಡ್ಕೊಳ್ಳೋದು ಎಲ್ಲ ಇಷ್ಟಿಷ್ಟೇ ಇದೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಕೂಲಾಗಿದೆ ಅಲ್ಲ ವೆದರು, ಸ್ವಲ್ಪ ಖಾರ ಖಾರವಾಗಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮ್ಯಾಗಿ ಮಾಡ್ಕೊಂಡಿದ್ದೀವಿ. ಸೊ ಬನ್ನಿ ತೋರಿಸ್ತೀನಿ. ಮ್ಯಾಗಿ ರೆಡಿ ಇದೆ. ಸೊ ಇಲ್ಲೇ ತೋಟದಲ್ಲೇ ಮ ಏನು ಎಲ್ಲ ಮನೆ ಇದ್ದು ಸಾಮಾನು ಇರೋದಕ್ಕೆ ಏನು ಬೇಕು ಟಕ್ಕಂತ ಮಾಡ್ಕೊಂಡು ತಿನ್ಬೋದು. ನಂಗೆ ಸ್ವಲ್ಪ ಸೂಪ್ ಥರ ಇರಬೇಕು, ಅದಕ್ಕೆ ಈ ಥರ ಮಾಡ್ಕೊಂಡಿದ್ದೀವಿ. ಬಿಸಿ ಬಿಸಿ ಇದೆ. ಇವಾಗ ಒಳ್ಳೆ ಬ್ಯಾಟಿಂಗ್ ಮಾಡೋದು. ಸ್ವಲ್ಪ ರೈಸ್ ಇದೆ, ಸೊ ಮೊಸರು ಕೂಡ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಏನೇನು ಬೇಕು ತೋಟಕ್ಕೆ ಬಂದರೆ ನಂಗೆ ಏನೇನು ಬೇಕು ಊಟಕ್ಕೆ ತಿಂಡಿಗೆಲ್ಲ ತೊಗೊಬಂದು ಇಟ್ಕೊಂಡ್ಬಿಟ್ಟಿರ್ತೀವಿ. ಮತ್ತು ಪಾನಕ ಕೂಡ ಮಾಡಿದ್ದೆ ಅಲ್ವಾ, ಇದು ಸ್ವಲ್ಪ ಇದೆ. ಆಮೇಲೆ ಕೆಲಸ ಆದಮೇಲೆ ಬೇಕಾಗತ್ತೆ, ಹಂಗೆ ಕುಡಿಯೋಕ್ಕೆ ಸುಸ್ತಾಗ್ತಿರತ್ತಲ್ಲ, ಸೊ ಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಚಿತ್ರಾನ್ನ ಕೂಡ ಇದೆ. ಇವಾಗ ಏನಿದ್ರು ಬ್ಯಾಟಿಂಗ್ ಶುರು ಮಾಡಿದೆ. ಮ್ಯಾಗಿನ ತಿಂದು ಟೇಸ್ಟ್ ಹೇಳ್ತೀನಿ. ಮ್ಯಾಗಿ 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 ತಿನ್ನೋ ಟೈಮ್. ಸ್ವಲ್ಪ ಮೆಣಸಿನ್ಕಾಯಿ ಜಿಗ್ಲ ಹಾಕಿ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿದ್ದೀನಿ. ಈಗ ಬಿಸಿ ಬಿಸಿ ಮ್ಯಾಗಿ. ಹ್ಞೂ ಸೂಪರಾಗಿರುತ್ತೆ. ವೆದರ್ಗೂ ಅದಕ್ಕೂ ಚೆನ್ನಾಗಿ ಅನ್ನಿಸ್ತಿದೆ. ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಇನ್ನೊಂದು ಚೂರು ಸೂಪ್ ಥರ ಇರಬೇಕಿತ್ತು, ಸೂಪ್ ಥರ ಕುಡಿದು ತಿನ್ನಿ ಅಂತ ಚೆನ್ನಾಗಿರೋದು. ಆದರೂ ಸಖತ್ತಾಗಿದೆ. ಬೇಗ ತಿಂದು ಮುಗಿಸು ಕೆಲಸ ಶುರು ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಸ್ವಲ್ಪ ಬ್ರಷ್ ಕೊಟ್ಟು ಕೂಡ ಹೊಡೆದ್ಬಿಟ್ಟು ಒಂದೇ ಒಂದು ಪದ ಫಿನಿಶ್ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ. ಮನೆಗೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು, ಆಲ್ರೆಡಿ ಈವ್ನಿಂಗ್ ಆಯ್ತಾ ಬಂತಲ್ಲ, ಸೊ ಹಾಗಾಗಿ ಹೊರಟ್ಬಿಡೋಣ, ನಾಳೆ ಬಂದು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಪ್ಲೀಸ್ ಕಾಮೆಂಟ್ ಮಾಡಿ. Take care, bye, see you, love you all.